ಪೈಪ್ ಈ ಕಡೆ
ಮುಂದೆ ಇವಾಗ ಟೊಮೊಟೊ ಬಾತ್ ಮಾಡ್ತಾ
ಟೊಮೆಟೊ ಬಾತ್ ಮಾಡ್ತಾ ಇದ್ದೀನಿ. ಟೊಮೆಟೊ ಬಾತ್ ರೆಡಿ ಆಗ್ತಾ ಐತೆ, ಊಟ ಮಾಡಬೇಕು.
Hi, welcome to Lakshmi Suresh cooking channel. ಇವತ್ತು ಬೆಳಗ್ಗೆನೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬುಧವಾರ, ಮದುವೆ ಆಗಿರೋದು ಸೋಮವಾರ. ಇವಾಗ ಹುಡುಗನ ಮನೆಗೆ ಹುಡುಗಿನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಮನೇಲಿ ಮಡ್ಲಕ್ಕಿ ತುಂಬಿಸ್ಕೊಂಡು ಹುಡುಗನ್ ಹುಡುಗಿಗೆ ಹುಡುಗನ್ ಹುಡುಗ ಹುಡುಗಿಗೆ ಮಡ್ಲಕ್ಕಿ ತುಂಬಿಸ್ಕೊಂಡು ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀವಿ. ಬುಧವಾರ ನಾನು ಓದು ಹೋದ್ ಬುಧವಾರ ಬಂದಿರೋದು. ಈ ಬುಧವಾರ ಟೋಟಲ್ ಒಂದು ವಾರ ಇದ್ಬಿಟ್ಟಿದ್ದೆ ಇವ ಮದುವೆ ಮನೆಯಲ್ಲಿ, ನಮ್ಮ ತಾಯಿಯವ್ರ ಮನೆಯಲ್ಲಿ. ಇವತ್ತು ನಾನು ಮುಗಿಸ್ಕೊಂಡು ನಮ್ಮ ತ ನಮ್ಮ ಯಜಮಾನ್ರ ಮನೆಗೆ ಹೋಗ್ತಾ ಇದ್ದೀನಿ.
ಇವತ್ತು ಬನ್ನಿ ಗೇಮ್ ಮಾಡೋಣ ಒಂದು.
ಬನ್ನಿ ಗೇಮು ಗೇಮಾ
ಹಾ, ಗೇಮ್ ಗೇಮ್ ಮಾಡಕ್ ಬನ್ನಿ ಇವತ್ತು.
ಎಲ್ಲ ಗೇಮ್ ಆಡ್ಬೋದು. ಎಲ್ಲ ಎಲ್ಲ ಸೇರಿದ್ರೇನೆ ಆಡೋಕ್ಕಾಗೋದು, ಇಲ್ಲ ಅಂದ್ರೆ ಆಡೋಕ್ಕಾಗಲ್ಲ.
ಹೌದು.
ಇಬ್ರು ರೊನ್ನಾಳು ಹೋಗನ್ನ. ನಮ್ಮ ಆಂಟಿ ಮನೆಯಲ್ಲಿ ಇವತ್ತೆಲ್ಲ ರೆಡಿ ಮಾಡ್ಕೊಂಡವ್ರೆ. ಮದುವೆ ಸೋಮವಾರ ಆಗಿರೋದು, ಇವತ್ತು ಬುಧವಾರ ಗಂಡನ ಮನೇಲಿ ಗಂಡನ ಮನೆಗೆ ಕಳ್ಸ್ಕೊಡ್ತಾವ್ರೆ. ಮಡ್ಲಕ್ಕಿ ತುಂಬಿಸ್ಬೇಕಲ್ವ, ಮಡ್ಲು ತುಂಬಿಸಿ ಕಳ್ಸ್ಕೊಡ್ತಾರೆ. ಬಟ್ಟೆ, ಕಡಲೆಪಪ್ಪಲ್ಲಿ ಕಡಲೆಪಪ್ಪು, ಬೆಲ್ಲ, ಕೊಬ್ಬರಿ ಬಟ್ಲು, ಅರ್ಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣು, ಕಾಯಿ, ಬಟ್ಟೆ ಎಲ್ಲ ಇಕ್ಕಿ ಮಡ್ಲಕ್ಕಿ ತುಂಬಿಸ್ತಾರೆ. ಇವಾಗ ಅರ್ಶಿನ ಹಾಕಿ ಕೈಗೆ ಕೈಗೆ ಅರ್ಶಿನ ಹಾಕಿ ಅರ್ಶಿನ ಕುಂಕುಮ ಕೊಡ್ತಾರೆ. ಇವತ್ತು ಎಲ್ಲ ನನ್ನ ಗಂಡನ ಮನೆಗೆ ಕಳಿಸ್ಬೇಕು, ಎಲ್ಲ ಪ್ರಿಪೇರ್ ಮಾಡ್ಕೊಂಡವ್ರೆ. ಬೆಳಗ್ಗೆನೆ ಒಬ್ಬಟ್ಟಿನ ಊಟ ಇವತ್ತು. ಒಬ್ಬಟ್ಟೆಲ್ಲ ಮಾಡಿ ಎಲ್ಲ ಊಟ ಎಲ್ಲ ಆಯಿತು. ಅದು ಅಪ್ ಅದು ವಿಡಿಯೋ ಅಪ್ಲೋಡ್ ಮಾ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವಾಗ ಹನ್ನೆರಡು ಗಂಟೆ ಒಳಗಡೆ ಕಳಿಸ್ಕೊಡ್ಬೇಕು, ರಾವ್ಕಾಲ ಬರೋ ಅಷ್ಟೊತ್ತಿಗೆ. ಅದಕ್ಕೆ ಮಡ್ಲಕ್ಕಿ ಬೇಗ ಬೇಗ ತುಂಬಿಸ್ತಾಯಿದ್ರು. ಫಸ್ಟು ತಾಯಿ ಕಟ್ತಾರೆ ಮಗಳಿಗೆ, ಆಮೇಲೆ ದೊಡ್ಡವರು ಅವ್ರ ತಾಯಿ ಕಟ್ತಾರೆ. ಇನ್ನು ಮಿಕ್ಕಿರೋರು ಇನ್ಯಾರೋ ಮೂರು ಜನ ಯಾರನ್ನ ಕಟ್ಬೋದು. ಹುಡುಗ ಹುಡುಗಿಗೆ ಎಲ್ಲ ಕಟ್ಟಿ ರೆಡಿ ಮಾಡ್ಕೊತವ್ರೆ. ಒಂದು ಗಂಡನ ಮನೆಗೆ ಕಳಿಸ್ಬೇಕಲ್ವಾ. ನಮ್ಮ ಮನೇಲಿ ಮೂರು ಮಡ್ಲಕ್ಕಿ ಇಲ್ಲಾಂದರೆ ಐದು ಇರತ್ತೆ. ಟೋಟಲ್ ಮೂರು ಕಟ್ಲೆ ಕಟ್ತೀವಿ. ಒಂದು ತಾಯಿ ಮನೆ, ತಾಯಿ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಒಂದು ಮಡ್ಲಕ್ಕಿ ಕಡಲೆ ಪಪ್ಪು ಕಟ್ತೀವಿ. ಗಂಡನ ಮನೆಯಿಂದ ತಾಯಿ ಮನೆಗೆ ಬರುವಾಗ ಅಕ್ಕಿ ಕಟ್ತೀವಿ. ತಿರ್ಗಿ ಇನ್ನೊಂದ್ಸಲ ತಾಯಿ ಮನೆಯಿಂದ ಗಂಡನ ಮನೆಗೆ ಹೋಗುವಾಗ ಇನ್ನೊಂದ್ಸಲ ಕಟ್ತೀವಿ. ಇವಾಗ ನಾವೆಲ್ಲ ಅರ್ಶಿನ ಕುಂಕುಮ ಇಕ್ಕಿ ಹೂವು ಹೂವು ಕೊಡ್ತಾ ಇದೀವಿ. ಎಲ್ಲರೂ ಒಬ್ಬೊಬ್ರೆ. ಟೋಟಲ್ ಆರು ಮನೆ ಐತೆ ನಮ್ಮ ತಾಯಿ ಮನೆ ಹತ್ರ. ನಮ್ಮ ಅದಕ್ಕೋಸ್ಕರ ಎಲ್ಲ ಒಬ್ಬೊಬ್ಬರೇ ರೆಡಿಯಾಗಿ ರೆಡಿಯಾಗಿ ಬರ್ತಾಯಿದ್ರು. ಹೋಗ್ಬೇಕಲ್ವ, ಎಲ್ಲ ಮನೇಲಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ ಬಂದ್ರೇನೆ ಹೋಗೋಕ್ಕಾಗೋದು. ಅದಕ್ಕೋಸ್ಕರ ಎಲ್ಲ ಒಬ್ಬೊಬ್ಬರೇ ಬಂದು ನಾನು, ನಮ್ಮ ಅತ್ತೆ, ನಮ್ಮ ಆಂಟಿಯವರೆಲ್ಲ ರೆಡಿ ಮಾಡಿ ಎಲ್ಲ ಅರ್ಶಿನ ಕುಂಕುಮ ಇಕ್ಕಿರೋದಾಯ್ತು. ಇವಾಗ ಎಲ್ಲರೂ ಬಂದು ಅರ್ಶಿನ ಕುಂಕುಮ ಇಕ್ತಾವ್ರೆ. ಎಲ್ಲರ ಮನೇಲೂ ಹೋಗಿ ಅಂದರೆ ಅರ್ಶಿನ ಕುಂಕುಮ ತಗೊಂಡು ಬರ್ತಾರೆ. ಇವಾಗ ನಮ್ಮ ಅಮ್ಮವ್ರ ಮನೆ, ನಮ್ಮ ಆಂಟಿ ಮನೆ, ನಮ್ಮ ಅಜ್ಜಿ ಮನೆ, ಎಲ್ಲರ ಮನೆ ಐತೆ. ನಮ್ಮ ಅತ್ತೆ ಮನೆ, ಟೋಟಲ್ ತುಂಬ ಜನ ಮನೆ, ಆರು ಜನ ಮನೆನೇ ಐತೆ ಅಲ್ಲಿ. ಎಲ್ಲರ ಮನೆಗೆ ಹೋಗಿ ಅರ್ಶಿನ ಕುಂಕುಮ ತಗೊಂಡು ಆಮೇಲೆ ಹೋಗ್ತಾರೆ. ಎಲ್ಲ ರೆಡಿ ಆಗಿದ್ವಿ, ಇನ್ನೇನು ಹೋಗ್ಬೇಕು. ಎಲ್ಲ ಮಡ್ಲಕ್ಕಿ ಎಲ್ಲ ಕಟ್ತಾವ್ರೆ, ಕಟ್ಟಿದ ತಕ್ಷಣ ಹೋಗ್ಬೇಕು. ನಾನು ನಮ್ಮ ಅತ್ತೆ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದೀವಿ.
ಅತ್ತ ದಿಕ್ತಾಂಡ.
ಓనంಟಿ
అత్త కట్టిస్తా అయిపోయి
ಹ್ಮ್
వడబాల్ కట్ట
ఓనంಟಿ తీసుకోండి.
ಏನು వస్తాం జాగ ఉందా?
ನಮ್ಮ ತಾಯಿ ಮನೆಗೆ ಬಂದವ್ರೆ, ಹೇಳ್ಬಿಟ್ಟು ಹೋಗಕ್ಕೆ ಬರ್ತಾರೆ. ನಾವು ಅರ್ಶಿನ ಕುಂಕುಮ, ಬ್ಲೌಸ್ ಪೀಸು, ಸ್ಯಾರಿ ಉಡ್ಸಿ ಕಳ್ಸಿ ಕಳಿಸ್ಕೊಡ್ತೀವಿ. ಎಲ್ಲರ ಮನೆಯಲ್ಲೂ ಬಂದು ಅರ್ಶಿನ ಕುಂಕುಮ ತಗೊಂಡು ಹೋಗ್ತಾವ್ರೆ.
అది
ತಲ ತಲ
నువ్వు రామ్మా, పసుపు పెట్ట వద్దు, పెట్టరామా, పసుపు పెట్టరా.
ఇపో ఇపోండి, అది ముగ్గురు అయితుంది ఇయ్యండా.
వద్దు వద్దు, అది రామే. అయ్యే అదేమ్మయ్యా, మేము యారో.
కవర్ బ్యాగ్ ఇచ్చి
ಎಷ್ಟು?
పైప్ ఇక్కడ.
ఏం కావాలి అత్త? ఎట్లుండగుత్త నువ్వు?
ಗಾಡಿ
ನಾವಿವಾಗ ಹುಡ್ಗನ್ ಮನೆಗೆ ಹುಡ್ಗಿನ್ ಬಿಟ್ಬಿಟ್ಟು ಅಲ್ಲಿ ಒಬ್ಬಟ್ಟಿನ ಊಟ ಮಾಡಿದ್ರು. ಊಟ ಮಾಡಿಕೊಂಡು ಮುಗಿಸ್ಕೊಂಡು ಒಂದು ಟೂ ಅವರ್ಸ್ ಇದ್ವಿ ಅಷ್ಟೇ, one and half hour two hours ಇದ್ವಿ. ನಾವು ಬೇಗ ಹೋಗ್ಬೇಕಾಗಿತ್ತು, ಬಿಟ್ಟಿರೋದೇ ಲೇಟ್ ಆಗಿತ್ತಲ್ವ, ಹೋಗೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ, ರಾತ್ರಿನೇ ಆಗುತ್ತೆ ಅಂದ್ಬಿಟ್ಟು ಬೇಗ ಮುಗಿಸ್ಕೊಂಡು ನಾವಿವಾಗ ನಮ್ಮ ಮನೆಗೆ ಹೋಗ್ತಾ ಇದ್ವಿ.
ಎಲ್ಲ ಸೀಟ್ಗಳು ಶಿಫ್ಟ್ ಆಗ್ಬಿಟ್ಟೈತೆ, ಎಲ್ಲಾರ ಸೀಟನ್ನು ಚೇಂಜ್, ಕಾರು ಚೇಂಜ್ ಆಗೈತೆ, ಸೀಟ್ಗಳು ಚೇಂಜ್ ಆಗೈತೆ.
ಚೇಂಜ್ ಆಗ್ಬಿಟ್ಟೈತೆ. ಕಾರೇ ಚೇಂಜ್ ಆಗ್ಬಿಟ್ಟೈತಲ್ಲ. ಸೀಟ್ಗಳು ಚೇಂಜ್ ತಪ್ಪು ತಪ್ಪು.
ಮುಂದೆ ಇರೋರು ಹಿಂದಕ್ಕೆ ಹೋಗೋರು, ಹಿಂದೆ ಇರೋರು ಮುಂದಕ್ಕೆ ಬಂದವ್ರೆ.
ನಾವ್ ಹಿಂದೆನೇ ಇದೀವಿ, ನಾವ್ ಹಿಂದೆನೇ ಇದೀವಿ.
ನೀವ್ ಹಿಂದೆನೇ ಇದ್ದೀರಾ, ನೀವು ಫಸ್ಟ್ ಅಲ್ಲಿ ಹಿಂದೆ.
ಹಿಂದೆ ಇರೋರ್ನೆಲ್ಲ ಮುಂದಕ್ಕೆ ಕಳ್ಸಿದೀವಿ ನಾವು. ನಾವು ಹಿಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದ್ವಿ. ನಾವು ಹಿಂದೆ ಇರೋರ್ನೆಲ್ಲ ಮುಂದಕ್ಕೆ ಕಳ್ಸಿದೀವಿ.
ಹುಡುಗಿನ್ ಬಿಟ್ಬಿಟ್ಟು ಹೋಗ್ತಾ ಇದೀವಿ.
ನಾವ್ ಇವಾಗ ಹುಡ್ಗಿನ್ ಬಿಟ್ಬಿಟ್ ಬಂದಿದೀವಿ,
ಹುಡುಗಿನ ಹುಡುಗನ್ ಮನೇಲಿ ಬಿಟ್ಬಿಟ್ಟು ನಮ್ಮೂರ್ಗ್ ವಾಪಸ್ ಹೋಗ್ತಾ ಇದೀವಿ. ಬೆಂಗಳೂರ್ ಮಕ ನೋಡ್ತೀವಿ ಹೋಗ್ಬಿಟ್ಟು.
ಹೋಗ್ತಾ ಇದೀವಿ. ಎಲ್ಲ ಅವ್ರವ್ರ ಮನೆಗೆ ಇವಾಗ ಶಿಫ್ಟ್ ಆಗಿ ಹೋಗ್ತಾರೆ ಎಲ್ಲಾರು. ನಮ್ ಇವ್ರು ಮಾತ್ರ ಎಲ್ಲ ಅವ್ರವ್ರ ಮನೆ, ನಾನ್ ಮಾತ್ರ ಶಿಫ್ಟ್ ಆಗ್ತೀನಿ.
ಬೇರೆಯವ್ರು ನಿದ್ದೆ ಮಾಡ್ತಾವ್ರೆ.
ಅವ್ರು ಮೈಸೂರಲ್ಲಿ ಇದಾರಲ್ವಾ, ಅವರು ಶಿಫ್ಟ್ ಆಗ್ತಾರೆ.
ನಾವು ಸಾರಕ್ಕೆ ನೀವ್ ಅಲ್ಲೇ ಇರೋರು ಅಲ್ಲೇ ಇರ್ತೀರಾ?
ಆ ನಾ
ನಾವು ಹುಡುಗಿ ಮನೆಯಲ್ಲೇ ಇರ್ತೀವಿ. ಹುಡುಗಿ ಮನೆ ಪೇಟ್ ತಡ್ಕೊಂಡು ಉಣ್ಣೆ ಟೈಟ್ ಆಗ್ಬಿಟ್ಟದ.
ಪಕ್ಕದಲ್ಲೇ ಇರ್ತೀವಿ.
ಅಯ್ಯೋ.
ಇವಾಗ ತಾನೇ ನನ್ನ ಮನೆಗೆ ಬಂದೆ. ಮದುವೆ ಎಲ್ಲ ಮುಗಿಸ್ಕೊಂಡು ಮಿನಿಮಮ್ ಒಂದು ವಾರ ಆಯಿತು. ಯಾವಾಗೂ ಹೋಗಿರಲಿಲ್ಲ, ಇಷ್ಟು ದಿವಸ ನಾನು ಮನೆ ಬಿಟ್ಟು ನಾನು ಹೋಗೇ ಇರಲಿಲ್ಲ. ಹೋದ ಬುಧವಾರ ಹೋಗಿರೋದು, ಈ ಬುಧವಾರ ಬಂದಿದ್ದೀನಿ. ಮಿನಿಮಮ್ ಒಂದು ವೀಕ್, ತುಂಬ ದಿವಸನೇ, ವರ್ಷನೇ ಆಗೋಗಿತ್ತು ನಾನು ಹೋಗಿ. ಈ ಸತಿನೇ ನಾನು ಇಷ್ಟು ದಿವಸ ಗ್ಯಾಪ್ ಆಯಿತು, ನಾನು ಮನೆಯೇ ಬರಬೇಕಾಗಿತ್ತು. ಮದುವೆ ಮುಗಿಸ್ಕೊಂಡು ನಾನು ದಾರಿ ಆಗಿದ ತಕ್ಷಣವೇ ನಾನು ಅವತ್ತು ಮದುವೆ ಮುಗಿಸ್ಕೊಂಡು ಬರ್ತಾಯಿದ್ವಿ. ಯಾಕೆಂದರೆ ತುಂಬ ಅಂದರೆ ನಮ್ಮ ಅತ್ತೆಯವರ ತಮ್ಮನ ಮಗಳಲ್ವ, ಅದಕ್ಕೋಸ್ಕರ ನಮ್ಮ ಅತ್ತೆನೂ ನಮ್ಮ ಅತ್ತೆ ತಮ್ಮನ ಮಗಳಲ್ವ, ಅದಕ್ಕೋಸ್ಕರ ಎಲ್ಲ ಶಾಸ್ತ್ರಗಳು ಇನ್ನು ಎಲ್ಲ ಒಕ್ಲಿ ಎಲ್ಲ ಇತ್ತಲ್ವ, ಅದಕ್ಕೋಸ್ಕರ ಎಲ್ಲ ಮುಗಿಸ್ಕೊಂಬರೋಣ ಅಂದ್ಬಿಟ್ಟು ಮುಗಿಸ್ಕೊಂಡ್ವಿ. ಆಮೇಲೆ ತಿರ್ಗಾ ಅವತ್ತು ಗುರುವಾರ ಮಂಗಳವಾರ ಬರೋಣ ಅಂದ್ಕೊಂಡ್ವಿ, ಅರ್ಶಿನ ಎಲ್ಲ ಮುಗಿಸ್ಕೊಂಡು ಬರೋಣ ಅಂದ್ಕೊಂಡ್ವಿ. ಅವತ್ತು ಇಲ್ಲ, ಹುಡುಗಿ ಹುಡುಗನ ಬಿಟ್ಬಿಟ್ಟು ಹೋಗು ಅಂತ, ಹುಡುಗಿ ಹುಡುಗಿನ ಬಿಟ್ಬಿಟ್ಟು ಹೋಗು ನೀನು ಅಂದ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ಎಲ್ಲ ಮುಗಿಸ್ಕೊಂಡು ಇವತ್ತು ಹುಡುಗ ಹುಡುಗಿನ ಅವ್ರ ಮನೇಲಿ ಬಿಟ್ಟು, ಅಲ್ಲಿ ನಮ್ಮ ಆಂಟಿ ಮನೇಲಿ ಒಬ್ಬಟ್ಟಿನ ಊಟ, ಅವ್ರ ಹುಡುಗನ ಮನೇಲಿ ಒಬ್ಬಟ್ಟಿನ ಊಟ ಅಲ್ಲಿ ಮುಗಿಸ್ಕೊಂಡು ಇವಾಗ ಅವರು ಪಾಪ ಅವರು ಕಾರಲ್ಲಿ ಕರ್ಕೊಂಡೋಗಿ ಕರ್ಕೊಂಬಂದು ಬಿಟ್ಟವ್ರೆ. ನಾನು ಇಲ್ಲೇ ಕಾರಲ್ಲೇ ಬಂದು ಇಲ್ಲೇ ನಾ ಇಲ್ಲೇ ಇಳ್ಕೊಂಡು ಮನೆಗೆ ಬಂದಿರೋದು. ನನ್ನ ಮಗಳೆಲ್ಲ ಮುಹೂರ್ತ ಮುಗಿಸ್ಕೊಂಡು ಎಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಬಂದ್ಬಿಟ್ರು. ನಾನು ಒಬ್ಬಳೇ ಅಲ್ಲೇ ಸ್ಟೇ ಆಗಿ ಇಷ್ಟು ದಿವಸ ಆಯಿತು, ಒನ್ ವೀಕ್ ಆಗೋಯಿತು ಬರೋ ಅಷ್ಟೊತ್ತಿಗೆ. ಒಟ್ನಲ್ಲಿ ತುಂಬ ಚೆನ್ನಾಗಿತ್ತು, ಎಲ್ಲ ಫ್ಯಾಮಿಲಿ ಜೊತೆ ಸೇರಿಕೊಂಡು ಒಂಥರ ಎಂಜಾಯ್. ಸ್ವಲ್ಪ ವೀಡಿಯೋಸು ಮಾಡಿಕೊಂಡೆ, ಫನ್ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ, ಎಲ್ಲ ತುಂಬ ಚೆನ್ನಾಗಿತ್ತು. ನನ್ನ ಮಗಳು ಕಾಲೇಜ್ ಇತ್ತಲ್ವ, ಅದಕ್ಕೋಸ್ಕರ ಅವಳು ಸೋಮವಾರವರೆಗೂ ರಜೆ ತೊಗೊಂಡು ಮಂಗಳವಾರ ಕಾಲೇಜ್ಗೆ ಹೋದ್ಲು. ಅವ್ರು ಸೋಮವಾರ ಬಂದ್ಬಿಟ್ಟು ಕಾಲೇಜ್ಗೆ ಹೋದ್ಲು. ನಾನು ಇದ್ಬಿಟ್ಟು ಬುಧವಾರ ಸಾಯಂಕಾಲ, ಇವಾಗ ಏಳು ಗಂಟೆ ಆಗೈತೆ ಮನೆಗೆ ಬರೋ ಅಷ್ಟೊತ್ತಿಗೆ. ಇನ್ನು ನಮ್ಮದು ಲಗೇಜ್ ಎಲ್ಲ ಫುಲ್ ಹಂಗಂಗೆ ಐತೆ, ಎಲ್ಲ ಕ್ಲೀನ್ ಮಾಡಬೇಕು. ನಾಳೆ ಸ್ವಲ್ಪ ಎಲ್ಲ ತೆಗಿಯೋಣ ಅಂದ್ಬಿಟ್ಟು ಇಲ್ಲಿ ಇದ್ದೀನಿ. ಇವಾಗೆ ಅಲ್ವಾ ಬಂದಿರೋದು, ಸಾಕಾಗೈತೆ. ಅದಕ್ಕೋಸ್ಕರ ನಾಳೆ ಸ್ವಲ್ಪ ಕ್ಲೀನಿಂಗ್ ಐತೆ ಎಲ್ಲ ಬ್ಯಾಗ್ಸಲ್ಲೆಲ್ಲ. ನಾನು ಮದುವೆ ಮನೆಗೆಲ್ಲ ಬಟ್ಟೆ ಎಲ್ಲ ಎತ್ಕೊಂಡೋಗಿರೋ ಎತ್ಕೊಂಡೋಗಿರೋದೆಲ್ಲ ತೆಗಿಬೇಕು.
ಬಟ್ಟೆ ಒಗಿಬೇಕು, ಎಷ್ಟು ಬಟ್ಟೆ ಐತೋ ನೋಡ್ಕೊಂಡು ಎಲ್ಲ ಒಗೆದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಇಲ್ಲಿ ಲಗೇಜು, ಅಲ್ಲಿ ಲಗೇಜು, ಫುಲ್ಲು ಲಗೇಜ್ ಐತೆ. ರೂಮಲ್ಲಿ ಬೇರೆ ಸ್ವಲ್ಪ ಲಗೇಜ್ ಐತೆ, ಎಲ್ಲ ತೆಗಿಬೇಕು ಮದುವೆ ಮನೆ ಬಟ್ಟೆ ಎಲ್ಲ. ಕಾಳಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಪೂಜೆಗೆ ಕೂಗ್ಬಿಟ್ಟು ಹೋಗಿದ್ರು, ಅದಕ್ಕೋಸ್ಕರ ಒಂದು ವಾರನೇ ಆಗಿತ್ತಲ್ವ ಬಂದು ದೇವಸ್ಥಾನಕ್ಕೆ ಬಂದಿರಲಿಲ್ಲ. ಅದಕ್ಕೋಸ್ಕರ ಬಂದು ಹೋಗೋಣ ಅಂದ್ಬಿಟ್ಟು ಮಂಗಳಾರತಿ ತೊಗೊಂಡು ಹೋಗೋಣ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಬಂದು ವಾಪಸ್ ಇವಾಗ ಮನೆಗೆ ಹೋಗಿದ್ದೀನಿ. ಮನೇಲಿ ರಾತ್ರಿಗೆ ಅಡುಗೆ ಮಾಡಬೇಕಾಯಿತು. ಏನಾನ ಟೊಮೆಟೊ ಬಾತ್ ಏನಾನ ಮಾಡೋಣ ಅಂದ್ಬಿಟ್ಟು ಚಳಿಗೆ ನನ್ನ ಮಗಳು ಟೊಮೆಟೊ ಬಾತ್ ಮಾಡಮ್ಮ ಅಂದ್ಲು. ಬಿಸಿ ಬಿಸಿ ಟೊಮೆಟೊ ಬಾತು ಮಾಡ್ತಾಯಿದ್ದೆ ಅಡುಗೆ. ಇವಾಗ ಟೊಮೆಟೊ ಬಾತ್ ಕಿಕ್ಕಿದ್ದೆ. ಸ್ವಲ್ಪ ಫ್ರಿಜ್ಜಲ್ಲೆಲ್ಲ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಎಲ್ಲ ಇತ್ತು. ಎಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡಿ ಎಲ್ಲ ಬಾಕ್ಸ್ಗಳಿಗೆಲ್ಲ ಹಾಕ್ತಾಯಿದ್ದೆ. ಹೆಂಗೋ ನಮ್ಮ ಯಜಮಾನ್ರು ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ರಲ್ವ, ಅದಕ್ಕೋಸ್ಕರ ಸ್ವಲ್ಪ ಹಂಗಂಗೆ ಇತ್ತು. ಎಲ್ಲ ಎತ್ತಿ ಫ್ರಿಜ್ಜಲ್ಲಿ ಫ್ರಿಜ್ಜಿಗೆ ಹಾಕ್ತಾಯಿದ್ದೆ. ನನ್ನ ಮಗಳು ಬರೋಷ್ಟೊತ್ತಿಗೆ ಸಾಯಂಕಾಲ ಆಗ್ತಾಯಿತ್ತು, ನಾಲ್ಕು ಗಂಟೆ ನಾಲ್ಕೂವರೆ ಆಗ್ತಾಯಿತ್ತು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿ ಇಕ್ತಾಯಿದ್ದೆ.
ಕಸ ವಿಡಿಯೋ ಮಾಡ್ತೀನಿ.
ಮದುವೆ ಮುಗಿಸ್ಕೊಂಬಂದೆ, ಇವಾಗ ಟೊಮೊಟೊ ಬಾತ್ ಮಾಡ್ತಾ ಇದ್ದೆ.
ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬಾತ್ ರೆಡಿ ಆಗ್ತೈತೆ, ಊಟ ಮಾಡಬೇಕು.
ಕಸ
ಒಂದು ವಾರದಿಂದ ನಮ್ಮ ಯಜಮಾನ್ರು ಮಾಡಿರೋದು ಅಡುಗೆ, ಇವತ್ತು ನಾನು ಮಾಡಿರೋದು.
ಉಪ್ಪಿಟ್ಟು ಚೆನ್ನಾಗಿ.
ಬೇಡ, ಉಪ್ಪಿಟ್ಟು ಬೇಡ.
ಕಸ ವಿಡಿಯೋ ಮಾಡ್ತೀನಿ.
ನೋಡಿ, ಕೊತ್ತಂಬರಿ ಇದು ಬಿಡಿಸಿಕ್ಕಿರ್ಲಿಲ್ಲ, ಇವಾಗ ಬಂದು ಇಷ್ಟು ನೋಡಿ, ಇಷ್ಟು ಬಿಡಿಸಿಕ್ಕಿದ್ದೀನಿ. ಎಷ್ಟು ಕಸ ಐತೆ ನೋಡಿ. ಕೊತ್ತಂಬರಿ ಕೊತ್ತಂಬರಿ ಎಲ್ಲ ಬಿಡಿಸಿ ಬಾಕ್ಸ್ ಹಾಕಿಕ್ಕಿದ್ದೀನಿ ನೋಡಿ, ಎಷ್ಟು ಗಲೀಜೈತೆ.
ಹೌದಾ? ಗೊತ್ತೇ ಇರ್ಲಿಲ್ಲ.
ಇವಾಗ ಟೊಮೆಟೊ ಬಾತು
ಕ್ಲೀನಾಗಿ ನಿಂತ್ಕೋ ಅಮ್ಮ. ನಿಂತ್ಕೊಂಬ.
ಟೊಮೆಟೊ ಬಾತ್ ರೆಡಿ ಆಗ್ತೈತೆ, ಇವಾಗ ಊಟ ಮಾಡಬೇಕು. ಊಟಕ್ಕೆ ತಟ್ಟೆ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.